Hi friends, welcome back to my channel. ನಾನಿವತ್ತು ರೆಡಿಮೇಡ್ ನೈಟಿಗೆ ಫುಲ್ ಸ್ಟಿಚ್ ಹೇಗೆ ಹಾಕೋದು ಅಂತ ಈ ವಿಡಿಯೋದಲ್ಲಿ ತಿಳಿಸ್ತೇನೆ. ನನ್ನ ಕಸ್ಟಮರಿಗೆ ಈ ನೈಟಿ ಫುಲ್ ಪರ್ಫೆಕ್ಟ್ ಆಗಿದೆ. ಈ ನೈಟಿ ನಾನು ಶೋಲ್ಡ್ರ್ ಕತ್ತರಿಸುವಾಗಿಲ್ಲ, ಸ್ಲೀವ್ ಸಹ ಕತ್ತರಿಸುವಾಗಿಲ್ಲ, ಬಾಟಮ್ ಸಹ ಕತ್ತರಿಸುವಾಗಿಲ್ಲ, ಅಷ್ಟು ಪರ್ಫೆಕ್ಟ್ ಆಗಿದೆ ಕಸ್ಟಮರಿಗೆ.
ಈ
ನೈಟಿಗೆ ಫುಲ್ ಸ್ಟಿಚ್ ಹಾಕ್ಕೊಂಡು ನಾನು ಸೈಡ್ ಫಿಟ್ಟಿಂಗು ಮತ್ತು ಸ್ಲೀವ್ ಫಿಟ್ಟಿಂಗು ಮತ್ತು ಬಾಟಮ್ ಒಂದು ಇಂಚಿನಷ್ಟು ಫೋಲ್ಡ್ ಮಾಡ್ತೇನೆ. ಬನ್ನಿ ನೋಡೋಣ. ನಾವು ರೆಡಿಮೇಡ್ ನೈಟಿಯನ್ನು ತಂದಾಗ ಸುತ್ತಲೂ ನಾವು ಫುಲ್ ಸ್ಟಿಚ್ ಹಾಕ್ಕೊಳ್ಳೇಬೇಕು, ಇಲ್ಲ ಅಂದರೆ ಹರಿದೋಗುತ್ತೆ ಅದು ಬೇಗ, ನಮಗೆ ದೀರ್ಘಕಾಲ ಬಾಳಿಕೆ ಬರಲ್ಲ.
ಸಹ
ಒಂದೊಂದೇ ಸ್ಟಿಚ್ ಇರುತ್ತೆ ಮತ್ತು ಮಿಡ್ಲಲ್ಲಿ ಕಟ್ ಕಟ್ ಆಗಿರುತ್ತೆ. ಹಾಗಾಗಿ ನಾವು ಫುಲ್ ಸ್ಟಿಚ್ ಹಾಕ್ಕೊಂಡೇ ಬಳಸೋದು ಉತ್ತಮ.
ಮೊದಲಿಗೆ ಈ ಥರ ಶೋಲ್ಡರ್ ಸ್ಟಿಚ್ ಹಾಕೊಳ್ಬೇಕು. ಇಲ್ಲೂ ಬಿಟ್ಕೊಳ್ಳುತ್ತೆ ಹಾಕದಿದ್ರೆ ಸ್ಟಿಚ್ಚು. ಈ ಕಡೆನೂ ಸೇಮ್ ಹಾಕ್ಕೊಳ್ಬೇಕು ಫ್ರೆಂಡ್ಸ್. ಇದು ಸ್ಲೀವಿಗೆ ಇಲ್ಲಿ ಬಗಲಿದೆಯಲ್ಲ, ಈ ಶೇಪಿಂದ ಇಲ್ಲಿ ಎಂಡು ತನನು ಹಾಕ್ಕೊಳ್ಬೇಕು. ಮಳೆನೂ ತುಂಬ ಇದೆ ಫ್ರೆಂಡ್ಸ್, ಇವತ್ತು ತುಂಬ ಮಳೆ ಬೀಳ್ತಾನೇ ಇದೆ, ಬೆಳಿಗ್ಗೆಯಿಂದನೂ ಮಳೆ ಮಳೆ ಮಳೆ. ಫ್ರೆಂಡ್ಸ್, ಟೈಟ್ ಫಿಟ್ಟಿಂಗಿಗಾಗಿ ಎರಡೆರಡು ಇಂಚ್ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ಪಾಕೆಟ್ ಬಂದಿದೆ, ಇಲ್ಲಿ ಸ್ವಲ್ಪ ಈ ಥರ ಕ್ರಾಸ್ ತಗೊಳ್ಬೇಕು ಶೇಪಿಗಾಗಿ. ಸ್ಲೀವು ಐದೂವರೆ, ಇಲ್ಲಿ ಒಂದು ಎಂಟೂವರೆ ತಗೊಂಡಿದ್ದೀನಿ. ಈ ಥರ ಮಾಡಿದ್ರೆ ನಮಗೆ ಪರ್ಫೆಕ್ಟ್ ಸೈಡ್ ಫಿಟ್ಟಿಂಗ್ ಬರುತ್ತೆ ಫ್ರೆಂಡ್ಸ್. ಇದನ್ನು ನಾವು ಆ ಕಡೆ ಮಾರ್ಕ್ ಹಾಕೋದು ಬೇಡ, ಇದನ್ನೇ ನಾನು ಇಲ್ಲಿ ಪ್ರೆಸ್ ಮಾಡ್ಕೊಳ್ತೇನೆ.
ಈ ಥರ ಮಾಡ್ಕೊಳ್ಬೇಕು. ಇದನ್ನು ಇಲ್ಲಿ ಒಂದ್ಸಲ ಈ ಥರ ಬಡ್ಕೊಳ್ಬೇಕು ನೋಡಿ. ಇದನ್ನು ಒಂದ್ಸಲ ಡಾರ್ಕಾಗಿ ಮಾರ್ಕ್ ಮಾಡ್ಕೊಳ್ತಾ ಇದ್ದೇನೆ. ಇದನ್ನ ಇಲ್ಲಿ ಶೇಪಿಗಾಗಿ ಈ ಥರ ತಗೊಳ್ತಾ ಇದ್ದೇನೆ ನೋಡಿ. ಎರಡು ಕಡೆ ಮಾರ್ಕು, ಇಲ್ಲೊಂಚೂರು ಡಾರ್ಕ್ ಮಾಡ್ಕೊಳ್ಬೇಕು, ಲೈಟ್ ಆಗಿದೆ ಅದು. ಇವಾಗ ಸ್ಟಿಚ್ ಮಾಡ್ಕೊಳ್ತೀನಿ. ಇನ್ನೊಂದು ಸ್ಟಿಚ್ ಇದೇ ಥರ ಹಾಕ್ಕೊಳ್ಬೇಕು. ಈ ಕಡೆನೂ ಅಷ್ಟೇ. ಇಲ್ಲಿ ಪಾಕೆಟ್ ಬಂದಿದೆ. ಹಾಗೆ ಇನ್ನೊಂದು ಇನ್ನೊಂದು ಸ್ಟಿಚ್ ಹಾಕ್ಕೊಳ್ಬೇಕು. ಈ ಥರ ರಬ್ ಮಾಡ್ಕೊಳ್ಬೇಕು, ಇದು ಹೋದರೆ ಬಿಟ್ಟು ಹೋಗುತ್ತೆ. ಈ ಥರ ರಬ್ ಮಾಡದಿದ್ರೆ ಬಿಟ್ಟು ಹೋಗುತ್ತೆ. ಒಂದು ಸ್ಟಿಚ್ ಇದೆ ಇಷ್ಟೇ. ಇಲ್ಲಿಂದ ಕೆಳಗೆ ತನಕ ಹಾಕ್ಕೊಳ್ಬೇಕು, ಹಾಕ್ಕೊಳ್ತಾ ಇದ್ದೇನೆ. ಇನ್ನೊಂದು ಸೈಡು ಸಹ ಇದೇ ಥರ ಹಾಕ್ಕೊಳ್ಬೇಕು ಫ್ರೆಂಡ್ಸ್. ಈ ಥರ ಸ್ಟಿಚ್ ಹಾಕ್ಕೊಳ್ಬೇಕು. ಹಿಂದ್ಗಡೆ ನೋಡ್ಕೊಳ್ಬೇಕು, ಡಬಲ್ ಇದಾಗು ಸ್ಟಿಚ್ ಆಗೋಗುತ್ತೆ, ಇದು ಫೋಲ್ಡ್ ಆಗೋಗುತ್ತೆ ಬಟ್ಟೆ.
ಇಲ್ಲಿ ಬಾಟಮಲ್ಲಿ ಒಂದು ಇಂಚ್ ಹೇಳಿದ್ದಾರೆ ಫೋಲ್ಡಿಂಗಿಗಾಗಿ, ಒಂದು ಇಂಚು ಕರೆಕ್ಟಾಗಿ ಒಂದೇ ಲೆವೆಲ್ಲಿ ತಗೊಂಡು ಹೋಗ್ಬೇಕು. ಒಂಚೂರು ಹೊರೆ ಥರ ಮಾಡ್ಕೊಂಡು ಕರೆಕ್ಟ್ ಒಂದು ಇಂಚು. ಇಲ್ಲೊಂಚೂರು ಹಾರ್ಡ್ ಇರುತ್ತೆ, ನೋಡಿಕೊಂಡು ಸ್ಟಿಚ್ ಮಾಡಬೇಕಾಗುತ್ತೆ. ಇಲ್ಲಿ ದಪ್ಪ ಇದು ಡಬಲ್ ಬಂದಿದ್ದಕ್ಕೆ ಸೂಜಿ ಕಟ್ಟಾಗೋ ಚಾನ್ಸಸ್ ಇರುತ್ತೆ. ಸ್ವಲ್ಪ ಇಲ್ಲಿ ಎತ್ಕೊಳ್ಬೇಕು ಸ್ವಲ್ಪ. ಫೈನಲಿ ಈ ಥರ ರೆಡಿ ಆಯಿತು ನೋಡಿ ಫ್ರೆಂಡ್ಸ್. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you.